ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಂಗಳವಾರದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸಂಕಷ್ಟಹರ ಚತುರ್ಥಿ. ಬಟ್ ಇವತ್ತೇನು ಅಂದರೆ ಉಪವಾಸ ಇರೋದ್ರಿಂದ ತುಂಬ ವೀಡಿಯೋನ ಅಂದರೆ ಸಂಜೆವರೆಗೂ ವೀಡಿಯೋನ ನಾನು ಮಾಡೋದಕ್ಕೆ ಹೋಗಿಲ್ಲ. ಯಾಕೆ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಉಪವಾಸ ಇದ್ದಿದ್ದ ದಿವಸ ತುಂಬಾ ಸುಸ್ತಾಗ್ತಾ ಇರುತ್ತೆ. ಹಾಗಾಗಿ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಜೊತೆಗೆ ಬುಧವಾರದ ವಿಡಿಯೋ ಕೂಡ ಇದ್ರ ಜೊತೆಗೆ ಸೇರಿಕೊಂಡಿರುತ್ತೆ. ಸ್ನೇಹಿತರೆ, ನೋಡ್ಕೊಂಬನ್ನಿ. ಇವತ್ತು ಮಂಗಳವಾರ ಬೆಳಗ್ಗೆನೇ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ, ಸಂಕಷ್ಟ ಹರ ಚತುರ್ಥಿ ಅಲ್ವಾ, ಹಾಗಾಗಿ ಬೆಳಗ್ಗೆನೇ ಎದ್ದಿದ ತಕ್ಷಣ ಗಣೇಶನನ್ನು ನೆನೆಯುತ್ತಾ ಕೈ ಮುಗಿದು ಬೇಡ್ಕೊಳ್ತಾ ಇವತ್ತು ಸಂಜೆವರೆಗೂ ನಿನ್ನ ಒಂದು ನಾಮಸ್ಮರಣೆಯಲ್ಲೇ ಇವತ್ತಿನ ದಿನನ ಕಳೀಬೇಕು. ಮತ್ತು ಉಪವಾಸನ ಇದ್ದೀನಿ ಸ್ವಾಮಿ ಸಂಜೆವರೆಗೂ, ಇವತ್ತಿನ ದಿನ ಒಳ್ಳೆ ರೀತಿಯಲ್ಲಿ ಸಾಗಲಿ ಅಂತ ಬೇಡ್ಕೊತ ಸ್ವಾಮಿಗೆ ಕೈ ಮುಗಿದು ಇವತ್ತಿನ ದಿನನ ನಾನು ಶುರು ಮಾಡಿದ್ದೀನಿ. ಸಾಮಾನ್ಯವಾಗಿ ಸಂಕಷ್ಟಹರ ಚತುರ್ಥಿ ಅಂದರೆ ಮಂಗಳವಾರ ಬಂದರೆ ತುಂಬ ವಿಶೇಷವಾದದ್ದು. ಅಂದರೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇವತ್ತು. ಅಂದರೆ ಮಂಗಳವಾರ ಬಂದಿದ್ದ ದಿವಸ ಖಂಡಿತ ಉಪವಾಸ ಮಾಡಿದ್ರೆ ವರ್ಷ ಪೂರ್ತಿ ಸಂಕಷ್ಟಹರ ಚತುರ್ಥಿ ಮಾಡಿದಷ್ಟು ಪುಣ್ಯ ಲಭಿಸುತ್ತೆ. ಉಪವಾಸ ಇದ್ದು ಸಂಜೆವರೆಗೂ ನಂತರ ಚಂದ್ರನ ದರ್ಶನ ಮಾಡಿ ಊಟ ಮಾಡೋದ್ರಿಂದ ಅಥವಾ ಉಪವಾಸನ ಮುರಿಯೋದ್ರಿಂದ ಏನು ವರ್ಷವಿಡೀ ಮಾಡಿದಷ್ಟು ಪುಣ್ಯ ಫಲಗಳು ಈ ಮಂಗಳವಾರ ಬಂದಂತಹ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡೋದ್ರಿಂದ ಎಲ್ಲನೂ ಶುಭವಾಗುತ್ತೆ. ಮತ್ತು ಬಂದಿರೋಂಥ ಕಷ್ಟಗಳಾಗಲಿ, ನಮ್ಮ ಏನೇ ಕೋರಿಕೆಗಳಾದರೂ ಕೂಡ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಾನು ಸಂಕಷ್ಟಹರ ಚತುರ್ಥಿನ ಉಪವಾಸನ ಮಾಡ್ತಾಯಿದ್ದೀನಿ. ಪ್ರತಿ ತಿಂಗಳು ಇರ್ತೀನಿ, ಬಟ್ ಈ ಮಂಗಳವಾರ ಬಂದಿರೋದ್ರಿಂದ ಇವತ್ತು ಕೂಡ ಇದ್ದೀನಿ. ಬನ್ನಿ, ಇವಾಗ ಹೂಗಳನ್ನ ಬಿಡಿಸ್ಕೊಳ್ಳೋಣ. ಸ್ನೇಹಿತರೆ, ನಾ ಪೂಜೆ ಎಲ್ಲ ಮಾಡಿದ್ದು ಬ್ಲಾಗ್ನಲ್ಲಿ ಶೇರ್ ಮಾಡಬೇಕು ಅಂತಿದೆ, ಬಟ್ ವಿಡಿಯೋ ರೆಕಾರ್ಡ್ ಆಗಿಲ್ಲ, ಸ್ಕಿಪ್ ಆಗಿದೆ. ಹಾಗಾಗಿ ತೋರಿಸೋದಕ್ಕಾಗಿಲ್ಲ. ಕೆಲವೊಂದು ಫೋಟೋಸ್ ಅಷ್ಟೇ ನಾನು ಶೇರ್ ಮಾಡ್ತೀನಿ. ನೋಡಿ, ಹೂಗಳೆಲ್ಲ ತುಂಬ ಹರಳಿತ್ತು. ಮೊದಲನೇದಾಗಿ ನಿಮಗೆ ನನ್ನ ಗಾರ್ಡನ್ನ ತೋರಿಸ್ಬಿಟ್ರೆ ನನಗೂ ಒಂಥರ ಖುಷಿ, ನಿಮಗೂ ಒಂಥರ ಖುಷಿ ಇರುತ್ತೆ ನಮ್ಮ ಗಾರ್ಡನ್ನ ನೋಡಿದಾಗ ಅಂತ ಅನ್ಕೋತೀನಿ. ಕನಕಾಂಬರ ಗಿಡಗಳಂತೂ ಮಳೆ ಬಂದಾಗಿಂದ ಬೀಜಗಳೆಲ್ಲ ಸಿಡಿದು ತುಂಬ ಗಿಡಗಳು ಹುಟ್ಬಿಟ್ಟಿದೆ. ಸ್ವಲ್ಪ ಅಮ್ಮನಿಗೂ ಸ್ವಲ್ಪ ಕೊಟ್ಟು ಕಳಿಸ್ಬೇಕು. ಸುಮಾರು ಸಸಿಗಳಾಗಿದೆ, ನಿಮಗೆ ತೋರಿಸ್ತೇನೆ ನೋಡಿ ಮೊದಲನೇ ಬಾರಿಗೆ. ಅದರಲ್ಲೇ ಎರಡು ಗಿಡನ ಕಿತ್ತು ಒಂದು ಕವರ್ನಲ್ಲಿ ಹಾಕಿದ್ದೀನಿ. ಸುಮಾರು ಸಸಿಗಳು ಹುಟ್ಟಿದೆ.
ತುಂಬ ಹೂಗಳು ಚೆನ್ನಾಗಿ ಬಿಡುತ್ತೆ. ನಾನು ಅದನ್ನು ಹೊರಗಡೆನೇ ತಂದು ಹಾಕಿದ್ದಂಥದ್ದು. ಅಂದರೆ ಬೀಜಗಳೆಲ್ಲ ಸಿಡಿದು ಮಳೆ ಬಂತಲ್ವ, ಸುಮಾರು ಸೊಸೆಗಳು ಹುಟ್ಟಿದೆ. ಕೆಲವಷ್ಟು ಅಮ್ಮಂಗೆ ಕೊಟ್ಟಿದ್ದೀನಿ, ಇನ್ನೂ ಕೆಲವಷ್ಟು ಕೊಟ್ಟು ಕಳಿಸ್ಬೇಕು. ಯಾಕೆಂದರೆ ತುಂಬ ಸೊಸೆಗಳಾಗ್ಬಿಟ್ಟಿದೆ ನೋಡಿ. ಗಾರ್ಡನ್ ತುಂಬ ಗಿಡಗಳು ಗಿಡಗಳು ಗಿಡಗಳು, ಜಾಗ ಇಲ್ದಿರೋವಷ್ಟು ಗಿಡಗಳನ್ನ ಹಾಕ್ಬಿಟ್ಟಿದ್ದೀನಿ. ಅದು ಸಾಲದು ಅಂತ ನೋಡಿ, ಇವೆರಡು ರೋಸ್ ಗಿಡಗಳು ಏನಿದೆ, ಇದು ಮೊನ್ನೆ ನಮ್ಮ ಮನೆಯವ್ರು ತಂದಿದ್ದು, ಅದು ಕೂಡ ಪಾಟಲ್ಲಿ ಹಾಕ್ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ, ನಮ್ಮ ಮನೆಗೆ ಯಾರೇ ಬಂದರೂ ಕೂಡ ಆ ಕಣ್ಗಳೆಲ್ಲ ನಮ್ಮ ಗಾರ್ಡನ್ ಮೇಲೆ ಇರುತ್ತೆ ನೋಡಿ. ಎಷ್ಟು ಗಿಡಗಳು, ಮಳೆ ಬಂದುಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ, ಗಿಡಗಳು ತುಂಬ ಚೆನ್ನಾಗಿ ಆಗ್ಬಿಡುತ್ತೆ. ಪಾಟಲ್ಲಿ ಎಷ್ಟು ಚೆನ್ನಾಗಿ ಹೂ ಬಿಡುತ್ತೆ ಅಂತ ಆಶ್ಚರ್ಯ ಪಡ್ತಾರೆ ಬಂದವರೆಲ್ಲ. ಸುಮಾರು ಹೂಗಳು ಸಿಕ್ಕಿತ್ತು ಇವತ್ತು. ಕೆಲವೊಂದು ಮಾತ್ರ ಏನಿದೆ ದುಂಡು ಮಲ್ಲಿಗೆ ಹೂವುಗಳು ಸಿಕ್ಕಿತ್ತು. ಮತ್ತು ಎಕ್ಕದ ಹೂವು, ಇದನ್ನೆಲ್ಲ ಕೆಂಪು ಕಣಿಕಿಲೆ ಹೂವು, ಇದನ್ನೆಲ್ಲ ಬಿಡಿಸಿ ಹಾರ ಮಾಡಿ, ಅಂದರೆ ಒಂದು ದಿವಸ ಮುಂಚಿತವಾಗಿಯೇ ಕಣಿಗೆಲೆ ಹೂವು ಮತ್ತು ಎಕ್ಕದ ಹೂವು, ಎಕ್ಕದ ಹೂವು ಅಂದರೆ ಅದನ್ನು ಬಿಡಿಸಿ 21 ಹೂಗಳನ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಮತ್ತು ಹೆಕ್ಕದ ಹೂವಿಂದ ಹೂವುಗಳನ್ನ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
Good morning.
Sankashtahara Chaturthi ದಿವಸ ತುಂಬ ವೀಡಿಯೋ ಮಾಡೋದಕ್ಕೆ ನಾನು ಹೋಗೋದಿಲ್ಲ, ಯಾಕೆಂದರೆ ಆಲ್ರೆಡಿ ನೀವು ಸುಸ್ತಾಗ್ತಾ ಇರುತ್ತೆ ಹಸುವೆಯಿಂದ, ಅದಕ್ಕೋಸ್ಕರ.
ಹಾಲು ಕುಡಿದ್ರಾ? ಜಾಂಡನ ಜಾಣ. ಶಕ್ತಿ ಬಂತಾ? ಹಬ್ಬ ಜಾಣ ನೀನು.
ಸುಜಿತ್ ಏನು ಮಾಡ್ತಾನೆ ಅಂದರೆ ಸ್ನೇಹಿತರೆ, ಬೆಳಗ್ಗೆನೇ ನಮ್ಮಮ್ಮ ಹೂವು ಬಿಡಿಸೋದಕ್ಕೆ ಯಾವಾಗ ಹೋಗ್ತಾಳೆ ಹೊರಗಡೆ ಅಂತ ಕಾಯ್ತಾ ಇರ್ತಾನೆ. ಯಾಕೆ ಅಂತಂದರೆ ಅವನು ಆಟ ಆಡೋದಕ್ಕೆ ಈ ಆಟ ಸಾಮಾನೆಲ್ಲ ಎತ್ಕೊಂಡ್ಬಂದ್ಬಿಟ್ಟು ರೋಡ್ನಲ್ಲಿ ಆಟ ಆಡ್ತಾ ಕೂತ್ಕೊಂಡ್ಬಿಡ್ತಾನೆ. ನಾನು ಯಾವಾಗ ಗೇಟಿಂದ ಹೊರಗೆ ಹೋಗ್ತೀನಿ ಅಂತ ಕಾಯ್ತಾ ಇರ್ತಾನೆ. ನೋಡಿ ಎಷ್ಟೊಂದು ಹೂಗಳು ಬಿಟ್ಟಿದೆ ಅಂತ. ಇದಂತೂ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಇದೆಲ್ಲ ನಮ್ಮ ಮನೆಯವ್ರು ತೊಗೊಂಬಂದಿರೋ ಅಂಥದ್ದು. ಎಲ್ಲ ಗಿಡದಲ್ಲೂ ಕೂಡ 2-3 ಹೂಗಳು ಬಿಟ್ಟಿದೆ. ಸ್ವಲ್ಪ ಔಷಧಿ ಕೂಡ ಸಿಂಪಡಿಸ್ಬೇಕು ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳೋದು. ತೋರಿಸ್ತೀನಿ ಯಾವಾಗಾದರೂ ನಿಮಗೆ ಏನು ಔಷಧಿನ ನಾನು ರೆಡಿ ಮಾಡ್ಕೋತೀನಿ ಅಂತ. ನೋಡಿ, ಈ ಯೆಲ್ಲೋ ಕಲರ್ ಅಂತೂ ನನಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ನನಗೆ ಬಣ್ಣಗಳಲ್ಲಿ ಯೆಲ್ಲೋ ಕಲರ್ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಎಲ್ಲದರಲ್ಲೂ ಕೂಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂಗಳು ಅಂತ. ಏನು ರೆಡಿ ಮಾಡ್ಕೋತೀನಿ ಅಂತ ಅಂದರೆ, ಸ್ವಲ್ಪ ಈ ನೈಟು ಮಲಗಬೇಕಾದ್ರೆ ಒಂದು 2 ಲೀಟ್ರು ನೀರಿಗೆ ಅಥವಾ 1 ಲೀಟ್ರು ನೀರಿಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ, ಹಸಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ನೀರಲ್ಲಿ ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಡ್ತೀನಿ. ಬೆಳಗ್ಗೆ ಅದು ನಾನು ಮನೆ ಕೆಲಸ ಎಲ್ಲ ಮುಗಿದ ನಂತರ ಅದನ್ನು ಫಿಲ್ಟ್ರು ಮಾಡಿಕೊಂಡು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಅದನ್ನೆಲ್ಲ ಗಿಡಗಳಿಗೆ ಸ್ಪ್ರೇ ಮಾಡ್ತೀನಿ. ಸ್ವಲ್ಪ ಇದು ಆರ್ಗ್ಯಾನಿಕ್ ಆಗೂ ಇರುತ್ತೆ. ಸ್ವಲ್ಪ ಏನು ಅಂತ ಅಂದರೆ ಈ ಕೀಟ ನಿರೋಧಕ ಏನು ಔಷಧಿಗಳಿರುತ್ತೆ ಅದಕ್ಕಿಂತ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಈ ಥರ ಔಷಧಿಗಳನ್ನ ಸಿಂಪಡಣೆ ಮಾಡೋದ್ರಿಂದ ಗಿಡಗಳು ಕೂಡ ಹೆಲ್ದಿಯಾಗಿರ್ತವೆ. ಮತ್ತು ಸ್ವಲ್ಪ ಮಳೆ ಸ್ಟಾರ್ಟ್ ಆದಾಗಿಂದ ಇಲ್ಲಿ ಲಿಲ್ಲಿ ಪ್ಲ್ಯಾಂಟ್ಸ್ ಏನಿದೆ ಅಂದರೆ ತಾವರೆ ಗಿಡ ಅಂತ ಏನು ಹೇಳ್ತೀವಿ, ಅದರಲ್ಲಿ ಸ್ವಲ್ಪ ಹೂಗಳು ಕಡಿಮೆ ಆಗಿತ್ತು. ಈಗ ಬಿಸಿಲು ಬಂದ ನಂತರ ಸ್ವಲ್ಪ ಕೆಲವಷ್ಟು ಮಗ್ಗುಗಳಾಗಿದೆ. ನೋಡಿ, ಸಂಕಷ್ಟಹರ ಚತುರ್ಥಿ ನಂದು ಪೂಜೆ ಮುಗೀತು. ಅದರದ್ದೊಂದು ಮನೆಯಲ್ಲಿ ಮಾಡಿದಂಥ ಪೂಜೆ. ಮತ್ತು ನಾನು ಗಟ್ಟಿ ಲೇಔಟಿಗೆ ಬಂದೆ. ನವಗ್ರಹ ದೇವಸ್ಥಾನದ ಪಕ್ಕನೇ ನಮ್ಮ ಮನೆ ಇರೋದ್ರಿಂದ ಗಣೇಶನ ದರ್ಶನ ಮಾಡ್ಕೊಂಡು ಹೋಗೋಣ ಇವತ್ತು ಅಂತ ಬಂದು ಗಣೇಶನಿಗೆ ಪ್ರದಕ್ಷಿಣೆ ಹಾಕಿ, ಗಣೇಶ ಸುಬ್ರಹ್ಮಣ್ಯಂಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದು. ಮತ್ತು ಇವಾಗ ಮನೆ ಹತ್ರ ಬಂದೆ. ಅಲ್ಲೇ ಪಕ್ಕದಲ್ಲೇ ನಮ್ಮ ಮನೆ ಇರೋದು. ಮೇಲೆ ಟೆರೆಸ್ ಎಲ್ಲ ಕೂಡ ಕಲರ್ ಮಾಡಿದರು, ನೋಡ್ಕೊಂಬರೋಣ ಅಂತ ಬಂದೆ. ನೋಡಿ, ಸುಜಿತ್ ಇಲ್ಲಿ ಓಡಾಡ್ತಾ ಇದ್ದಾನೆ. ಟೆರೆಸ್ ಕೂಡ ಕಲರ್ ಆಯಿತು ಇವಾಗ ಸ್ನೇಹಿತರೆ.
ಹಾಯ್, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಸ್ನೇಹಿತರೆ. ಇವತ್ತು ಬಂದು ಬುಧವಾರ, ಬೆಳಗ್ಗೆನೇ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಕಿಚನ್ ಕೆಲಸ ಎಲ್ಲ ಮುಗೀತು. ಅಂದರೆ ಇವತ್ತು ತಿಂಡಿ ಇಡ್ಲಿ ಸಾಂಬಾರು ಚಟ್ನಿ ಮಾಡಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ದಾರೆ ಇಡ್ಲಿ ಮಾಡೋದನ್ನು ತೋರಿಸಿ ಅಂತ. ಸಾರಿ ಸ್ನೇಹಿತರೆ, ಏನಾಗ್ಬಿಡುತ್ತೆ ಅಂತ ಅಂದರೆ ನನಗೆ ಅದು ನೆನೆಸ್ಬೇಕಾದ್ರೆ ಇಡ್ಲಿಗೆ ಮತ್ತು ಬ್ಯಾಟರ್ನ ಪ್ರಿಪೇರ್ ಮಾಡಬೇಕಾದ್ರೆ ನನಗೇನಾಗುತ್ತೆ ಅಂದರೆ ಮರ್ತು ಬಿಡ್ತೀನಿ. ಬ್ಯಾಟರ್ನ ಪ್ರಿಪೇರ್ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಮರ್ತು ಬಿಡ್ತೀನಿ. ನಂತರ ಬೆಳಗ್ಗೆ ಇಡ್ಲಿ ಮಾಡಬೇಕಾದ್ರೆ ನೆನಪಾಗುತ್ತೆ, ಅಯ್ಯೋ ಕೇಳಿದ್ರಲ್ವಾ ಅಂತ. ಸಾರಿ, ನೆಕ್ಸ್ಟು ನಾನು ಏನಾದರೂ ಮಾಡಬೇಕಾದ್ರೆ ಖಂಡಿತ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇವತ್ತು ಸಾಂಬಾರು, ಇಡ್ಲಿ, ಚಟ್ನಿ ಇಷ್ಟನ್ನು ಮಾಡಿದ್ದೀನಿ. ರೋಹಿತ್ ಬೆಳಗ್ಗೆನೇ ಹೋದ ಕಾಲೇಜ್ಗೆ. ಜೊತೆಗೆ ಸುಜಿತ್ನ ಈಗ ಮನೆಯವರು ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಕಿಚನ್ ಎಲ್ಲ ಕ್ಲೀನ್ ಆಗಿದೆ. ಇವಾಗ ಏನಿದ್ರು ಹಾಲೆಲ್ಲ ಕ್ಲೀನ್ ಮಾಡ್ಕೋಬೇಕು, ಹಾಲೆಲ್ಲ ಒರೆಸ್ಕೋಬೇಕು. ನೋಡೋಣ, ಎಲ್ಲೋ ಹೋಗೋದಿದೆ ಇವತ್ತು ಅಥವಾ ನಾಳೆ ನೋಡೋಣ. ಸ್ನೇಹಿತರೆ, ಒಂದ್ಸಲ ಕಲ್ಲೂರ್ಗೂ ಹೋಗಿ ಬರೋಣ, ಮಧ್ಯದಲ್ಲಿ ವಿಸಿಟ್ ಮಾಡಿ ಬರೋಣ. ಸ್ಯಾರೀಸ್ ಎಲ್ಲ ಹೇಗೆ ಬಂದಿದ್ದಾವೆ ಏನು, ಯಾಕೆಂದರೆ ನನಗೆ ನೆಕ್ಸ್ಟ್ ಮಂತು ಇನ್ನೇನು ಹಬ್ಬ ಸ್ಟಾರ್ಟ್ ಆದರೆ ನನಗೆ ಈ ಸ್ಯಾರಿಗಳನ್ನ ಸ್ವಲ್ಪ, ಎಲ್ರಿಗೂ ಅಷ್ಟೇ ಹೆಣ್ಮಕ್ಳಿಗೆ ಸ್ಯಾರಿಗಳನ್ನ ನೋಡೋದು ಸ್ನೇಹಿತರೆ, ಎಲ್ರಿಗೂ ಅಷ್ಟೇ ಹೆಣ್ಮಕ್ಳಿಗೆ ಸ್ಯಾರಿಗಳನ್ನ ನೋಡಬೇಕು, ಪರ್ಚೇಸ್ ಮಾಡದಿದ್ರು ನೋಡೋಕ್ಕಂತೂ ಎಲ್ರಿಗೂ ಖುಷಿ ಇರುತ್ತೆ. ಕಲ್ಲೂರ್ಗೊಂದ್ಸಲ ವಿಸಿಟ್ ಮಾಡಿ ಬರೋಣ. ಯಾಕೆ ಅಂತಂದರೆ ಮೈಸೂರು ಸಿಲ್ಕ್ ಸ್ಯಾರಿಗಳು ಸುಮಾರು ಚಂದ್ರಯ್ಯ ಸಿಲ್ಕ್ನಲ್ಲಿ ಸುಮಾರು ಕಲೆಕ್ಷನ್ ಹಾಕಿದ್ದಾರೆ ಅಂತ ನಮ್ಮ ಫ್ರೆಂಡ್ಸ್ ಹೇಳಿದ್ರು. ನೋಡೋಣ, ಮಧ್ಯದಲ್ಲಿ ನೆಕ್ಸ್ಟ್ ವೀಕ್ ಏನಾದರೂ ಒಂದ್ಸಲ ಹೋಗಿ ವಿಸಿಟ್ ಮಾಡಿ ಬರೋಣ. ತೊಗೋತೀನೋ ಬಿಡ್ತೀನೋ ಗೊತ್ತಿಲ್ಲ, ಒಂದ್ಸಲ ನೋಡಿ ಬರೋಣ.
ಒಂದ್ಸಲ NSಗೂ ಹೋಗಿ ಒಂದ್ಸಲ ನೋಡೋಣ, ಎಲ್ಲಿ ಸ್ಯಾರಿಗಳು ಹಬ್ಬಕ್ಕೆ ಇಷ್ಟ ಆಗುತ್ತೆ ಅಲ್ಲಿ ತೊಗೊಳ್ಳೋಣ ಅಂತ. ಯಾಕೆಂದರೆ ಸುಮಾರು ಜನ ನನ್ನ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿನ ಇಷ್ಟಪಟ್ಟಿದ್ದಾರೆ. ಯಾಕೆಂದರೆ ವೀವರ್ಸ್ ಅಲ್ದಲೇ ರಿಯಲ್ಲಾಗಿ ನಾನು ವೇರ್ ಮಾಡಿ ಹೋದಾಗ ಸ್ಯಾರಿ ಎಲ್ಲಿ ತಗೊಂಡಿದ್ದೀರಾ, ಎಲ್ಲಿ ತೊಗೊಂಡ್ರಿ ಅಂತ ಕೇಳಿದ್ದು ಉಂಟು. ಸುಮಾರು ಜನ ಮೈಸೂರು ಸಿಲ್ಕ್ ಸ್ಯಾರಿನ ಇಷ್ಟಪಟ್ಟಿದ್ದೀರಾ. ನೋಡೋಣ, ಈ ಸಲ ಸಿಲ್ಕಿಗೆ ಹೋಗೋಣ, ಮೈಸೂರು ಸಿಲ್ಕ್ ಹೋಗೋಣ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಿಮಗೂ ಏನಾದರೂ ಕಮ್ಮಿ ಬಜೆಟ್ನಲ್ಲಿ ಎಲ್ಲಾದರೂ ಸಿಗೋದಾದರೆ ಖಂಡಿತ ಅದರ ಒಂದು ರಿವ್ಯೂನ ನಾನು ನಿಮಗೆ ತೋರಿಸ್ತೀನಿ. ಒಳ್ಳೆ ಕ್ವಾಲಿಟಿ, ಒಳ್ಳೆ ಸ್ಯಾರಿಗಳು ಎಲ್ಲಿ ಸಿಗುತ್ತೆ ಅಂತ ಫಸ್ಟು ನಾವು ಸರ್ಚ್ ಮಾಡೋಣ. ಆಮೇಲೆ ಚೆನ್ನಾಗಿದ್ರೆ ಖಂಡಿತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಲಾಸ್ಟ್ ಟೈಮು ನಾನು ಎಲ್ಲೆಲ್ಲಿ ಹೊಸ ಒಳ್ಳೊಳ್ಳೆ ಸ್ಯಾರಿಗಳು ಸಿಗುತ್ತೆ ಅಂತ ತೋರಿಸಿದ್ದೆ. ನೋಡೋಣ, ಈ ಬಾರಿನೂ ನಾನು ಕಲ್ಲೂರ್ಗೆ ಹೋಗೋಣ, ಬೇರೆ ಬೇರೆ ಅಂಗಡಿಗಳನ್ನ ನೋಡೋಣ, ಯಾವ ಥರ ಸ್ಯಾರಿಗಳಿದ್ದಾವೆ ಅಂತ ನಿಮಗೂ ಸ್ವಲ್ಪ ತೋರಿಸ್ದಂಗೆ ಆಗುತ್ತೆ, ನಿಮಗೂ ಕೂಡ ಸ್ವಲ್ಪ ಅನುಕೂಲ ಆಗ್ಬೋದು ಅನ್ನೋ ಕಾರಣಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ, ನೆಕ್ಸ್ಟ್ ವೀಕ್ ಹೋಗೋಣ ಸ್ನೇಹಿತರೆ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಇಷ್ಟ ಆದರೆ ನೀವು ಕೂಡ ಕಲ್ಲೂರ್ಗೆ ಹೋಗಿ ಬೈ ಮಾಡ್ಬೋದು. ಮತ್ತು ಇನ್ನೆಲ್ಲಾದ್ರೂ ಚೆನ್ನಾಗಿದೆಯಾ ಕಲೆಕ್ಷನ್ನು, ಮತ್ತು ನಮ್ಮ ಎಲ್ಲರ ಒಂದು ಬಜೆಟ್ಗೆ ಸಿಗ್ಬೋದಾ ಸ್ಯಾರಿಗಳು ಅಂತ ನೋಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಮನೆ ಕೆಲಸನ ಶೂಟ್ ಮಾಡೋಣ.
ನೆಕ್ಸ್ಟು ನಾನು ಸ್ನೇಹಿತರೆ ಗುರುವಾರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ. ಇವಾಗ ಕಿಚನೆಲ್ಲ ಕ್ಲೀನ್ ಆಗಿದ್ದಾಯಿತು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಮೊದಲನೇದಾಗಿ ಕಿಚನ್ ಅಷ್ಟು ಮೊದಲನೇದಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ನಂತರ ಹಾಲು ಪ್ರತಿಯೊಂದು ಒರೆಸ್ಕೊಳ್ಳೋದು. ಯಾಕೆಂದರೆ ಅದೇನೋ ಗೊತ್ತಿಲ್ಲ, ಮುಂಚೆನೇ ಒರೆಸ್ಬಿಟ್ರೆ, ನಮ್ಮದು ಓಪನ್ ಕಿಚನ್ ಇರೋದ್ರಿಂದ ಮುಂಚೆನೇ ಹಾಲೆಲ್ಲ ಒರೆಸ್ಬಿಟ್ಟು ನಂತರ ನಾನು ಕಿಚನ್ನೆಲ್ಲ ಒರೆಸೋದಕ್ಕೆ ಹೋದರೆ ಅದು ಯಾಕೋ ನನಗೆ ಕ್ಲೀನ್ ಆಗಿದೆ ಅಂತ ಅನಿಸೋದೇ ಇಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ಕಿಚನೆಲ್ಲ ಕ್ಲೀನ್ ಆದ ನಂತರ ಮಿಕ್ಕಿದ್ದ ಒಂದು ಏನಿದೆ ಮನೆ ಪೂರ್ತಿ ಒರೆಸ್ಕೊಂಡ್ಬಿಡ್ತೀನಿ. ಇದೇನು ನೋಡ್ತಾ ಇದ್ದೀರಾ, ಇದೇನಪ್ಪ ನಮ್ಮ ಮನೆಯವ್ರ ಫೋಟೋ ತೋರಿಸ್ತಾ ಇದ್ದೀನಿ ಅಂತನಾ? ಇದೇನು ಗೊತ್ತಾ, ಸುಜಿತ್ಗೆ ಆ್ಯಕ್ಟಿವಿಟೀಸ್ ಮಾಡಿಸಿದ್ರು ಸ್ಕೂಲ್ನಲ್ಲಿ. ಫಾದರ್ಸ್ ಡೇದು ಇದು ಆ್ಯಕ್ಟಿವಿಟೀಸ್ ಮಾಡಿಸಿದ್ರು. ಅದನ್ನು ಈ ಥರ ಒಂದು ಪ್ರಿಪೇರ್ ಮಾಡಿಸಿದ್ರು. ತುಂಬ ಚೆನ್ನಾಗಿದೆ. ಸುಜಿತ್ ತಂದು ಅವ್ರ ಪಪ್ಪಂಗೆ ಕೊಟ್ಟಿದ್ದಾನೆ ಫಾದರ್ಸ್ ಡೇ ಮಾಡಿರೋದು ಅಂತ. ತುಂಬ ಖುಷಿ ಆಯಿತು. ನಮ್ಮ ಮನೆಯವ್ರು ನೋಡಿದ್ರಲ್ಲ, ಡೇಟಾಗಿ ಆಲ್ಮೋಸ್ಟ್ ಒಂದು ವರ್ಷದ್ದು ಫೋಟೋ ಅನಿಸುತ್ತೆ ಅದು. ಒಂದು ಅಂದರೆ ಗಟ್ಟಿ ಲೇಔಟಲ್ಲಿದ್ದಾಗ ತೆಗ್ದಿರೋ ಫೋಟೋ, ಒಂದು ವರ್ಷದ ಫೋಟೋ. ತುಂಬ ಚೆನ್ನಾಗಿದ್ರು ಅವಾಗ, ಗುಂಡು ಗುಂಡಿಗೆ ಹೆಲ್ದಿಯಾಗಿ, ಅಂದರೆ ಹೆಂಗಾಗಿದ್ರು ಇನ್ನೂ ಇದಕ್ಕಿಂತ ತುಂಬ ಚೆನ್ನಾಗಿದ್ದರು. ಅದರ ಫೋಟೋ ಅದು. ಇವಾಗ ಸುಜಿತ್ನ ನಮ್ಮ ಮನೆಯವರು ಬಿಟ್ಟು ಬರೋಕ್ಕೆ ಹೋಗಿದ್ರಲ್ವ, ಬಂದಿಲ್ಲಿ ಕೂತಿದ್ದಾರೆ. ಯಾಕೆ ಅಂದರೆ ನಾನು ನೆಲ ಒರೆಸ್ತಾ ಇದ್ದೆ, ಹೆಜ್ಜೆಗಳಾಗುತ್ತೆ, ಸ್ವಲ್ಪ ಹಾರ್ಕೊಳ್ಳಿ, ನೆಲ ಎಲ್ಲ ಹಾರ್ಕೋಬೇಕಲ್ವ, ಹಾಗಾಗಿ ಅಲ್ಲೇ ಕುಂತಿದ್ರು. ಮತ್ತು ಎಲ್ಲ ಕ್ಲೀನ್ ಆಯಿತು. ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದೊಂದು ಬಾರಿ ಮನೆಯವರು ಸ್ನಾನಕ್ಕೆ ಫಸ್ಟ್ ಹೋಗ್ತಾರೆ, ಇಲ್ಲಾಂದರೆ ಸಿಚುವೇಶನ್ ಹೇಗಿರುತ್ತೆ ಹಾಗೆ. ಸ್ವಲ್ಪ ಟೈಮ್ ಆಗಿತ್ತು ಅಂದರೆ ಫಸ್ಟು ನಾನು ಪೂಜೆ ಮುಗಿಸ್ಕೋಬೇಕಲ್ವ, ಹಾಗಾಗಿ ಫಸ್ಟು ಒಂದೊಂದು ಸಲ ನಾನು ಸ್ನಾನ ಮಾಡ್ಕೊಂಬಿಡ್ತೀನಿ. ಕೆಲವೊಂದು ಸಾರಿ ಹಿಂಗೆ ಈ ಥರ ನೆಲ ಒರೆಸ್ಬೇಕಾದ್ರೆ ಅವ್ರು ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಬರ್ತಾರೆ. ಮಕ್ಕಳದಿಬ್ಬರದೂ ಬೆಳಗ್ಗೆನೇ ಆಗಿರುತ್ತೆ, ಅಂದರೆ ಅವ್ನು ಸ್ಕೂಲ್ಗೆ ಹೋಗ್ಬೇಕಲ್ವ, 8:30ಗೆಲ್ಲ ಸುಜಿತ್ ಸ್ನಾನ ಆಗಿರುತ್ತೆ.
ಮತ್ತು ರೋಹಿತ್ತು ಬೆಳಗ್ಗೆನೇ 6:30ಗೆಲ್ಲ ಸ್ನಾನ ಒಂದು ಮುಗ್ದಿರುತ್ತೆ. ನಂತರ ಒಂದೊಂದು ಸಲ ಮನೆಯವ್ರು ಫಸ್ಟ್ ಹೋಗ್ತಾರೆ, ಇಲ್ಲ ಅಂದರೆ ನಾನು ಹೋಗ್ತೀನಿ.
ಇವಾಗ 4:30.
ಇವಾಗ ನೋಡಿ, ಸ್ನಾನ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ.
ಅಂದರೆ ಬೆಳಗ್ಗೆಯಿಂದ ವ್ಲಾಗ್ನ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಈವ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ಟೆಗಳು ಎತ್ಕೊಬರ್ಬೇಕು. ಇವತ್ತು ಯಾಕೋ ತುಂಬ ಲೇಟಾಗಿದೆ ಕೆಲಸಗಳು. ಬಟ್ಟೆಗಳು ಎತ್ಕೊಂಬರ್ಬೇಕು. ಸ್ವಲ್ಪ ಬಟ್ಟೆಗಳು ಇದೆ ಒಣಗಾಕೋದು, ಒಣಗಾಕಬೇಕು. ಸುಜಿತ್ ಬಂದಲ್ವ, ಅವ್ನು ಮಲಗ್ಸಕ್ಕೆ ಹೋಗಿ ಸ್ವಲ್ಪ ನನಗೂ ನಿದ್ದೆ ಬಂದ್ಬಿಡ್ತು. ಅವನು ಸ್ವಲ್ಪ ಹೊತ್ತು ಪಕ್ಕದಲ್ಲಿ ಮಲಗಿದ್ರೆ ಮಲಗ್ತಾನೆ, ಇಲ್ಲಾಂದ್ರೆ ಮಲಗಲ್ಲ. ಇವಾಗ ಎದ್ದು ಬ್ರೆಡ್ ಟೋಸ್ಟ್ ಎಲ್ಲ ಮಾಡಿಕೊಟ್ಟೆ ಅವನಿಗೆ. ಒಂದು ಬ್ರೆಡ್ ಟೋಸ್ಟ್ ಮಾಡ್ಕೊಂಡು ತಿಂದು ಇವಾಗ ಅಲ್ಲಿ ಆಟ ಆಡ್ಕೊತಿದ್ದಾನೆ. ಇವಾಗ ನಾನು ಬಟ್ಟೆಗಳನ್ನ ಎತ್ಕೊಂಡು ಮತ್ತೆ ಒಣಗಾಕ್ಬೇಕು. ಬನ್ನಿ, ಕೆಲಸ ಏನು ಅಂತ ನೋಡ್ಕೊಳ್ಳೋಣ. ಬರೀ ಕೊಳಮ್ಮ, ಬಟ್ಟೆ ಒಳಗಾಕು. ಯಾಕಮ್ಮ ಕೆಂಪ್ಯ? ಹ್ಞೂ, ಕೊಳಮ್ಮ. ಅಣ್ಣಂದು ಅಲ್ಲಿ ಕಡೆ ಸೋಫಾ ಮೇಲೆ ಹಾಕು. ಅಪ್ಪ ಬಂದಾಗ ಮಡ್ಚ ಮೆತ್ತು ಹೋಗು. ಅದೇನದು ಅಷ್ಟೊಂದು ಬಟ್ಟೆ ಇಲ್ಲ.
ನಮ್ಮ ಸೂಜು ಬಂಗಾರ ಏನಿದೆ, ಬಟ್ಟೆ ನಾನು ಒಣಗಾಕ್ಬೇಕಾದ್ರೆ ಆಗಲಿ ಅಥವಾ ನಾನು ಎತ್ಕೊಂಡು ಹೋಗ್ಬೇಕಾದ್ರೆ ಆಗಲಿ ತುಂಬ ಸಹಾಯ ಮಾಡ್ತಾನೆ. ಒಂದೊಂದೇ ಬಟ್ಟೆ ಎತ್ಕೊಡೋದು ಒಣಗಾಕೋದಕ್ಕೆ, ಅಥವಾ ನಾನು ಎತ್ತಿರೋ ಬಟ್ಟೆ ಎಲ್ಲ ತೊಗೊಂಡೋಗಿ ಒಂದೊಂದೇ ಒಂದೊಂದೇ ಸೋಫಾ ಮೇಲೆ ಹಾಕಿ ಬರ್ತಾನೆ. ಒಂದೊಂದೇ ಕೊಟ್ಟರೆ ಇಸ್ಕೊಳ್ಳೋದಿಲ್ಲ. ನಾವು ಹೇಗೆ ಹಿಂಗೆ ಬಂಡಿಗಟ್ಟಲೆ ಎತ್ಕೊಂಡು ಹಿಂಗೆ ಹಾಕ್ಕೊಂಡು ಹೋಗ್ತೀವಲ್ವ ಹಿಂಗೆ ಭುಜದ ಮೇಲೆ, ಆ ಥರ ಅವನಿಗೆ ಇಷ್ಟ. ಆ ಥರ ಎಲ್ಲ ಎಲ್ಲ ಬಟ್ಟೆನೂ ಒಂದೇ ಸಲ ಎತ್ಕೊಂಡು ಹೋಗಿ ಸೋಫಾ ಮೇಲೆ ಬಟ್ಟೆನ ಎಸ್ದು ಅದ್ರ ಮೇಲೆ ದಬ್ಬಂತ ಬಿದ್ದು ಅದು ಅವನು ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡೇ ಅವನು ಬರೋದು. ನೋಡಿ ಇವಾಗ ಇದು ನನ್ನ ಬಟ್ಟೆ, ಇದು ಪಪ್ಪನ ಬಟ್ಟೆ, ಇದು ಅಣ್ಣನ ಬಟ್ಟೆ, ಇದು ಸ್ಕೂಲ್ಗೆ ಹೋಗೋದು ಅಣ್ಣ ಬಟ್ಟೆ ಹಾಕ್ಕೊಂಡು, ಇದು ಮಮ್ಮ ಎಕ್ಸಸೈಸ್ ಮಾಡೋದು ಈ ಬಟ್ಟೆ ಹಾಕ್ಕೊಂಡು, ಇದು ಪಪ್ಪಂದು ಸಂತೆಗೆ ಹೋಗೋಕೆ ಹಾಕ್ಕೊಳ್ಳೋದು, ಇದೆಲ್ಲ ಹೇಳ್ತಾ ಇರ್ತಾನೆ ಸುಜಿತ್ತು.
ಮರಕ್ಕೆ ಹೋಗಿದ್ದಾರೆ. ಇವನೇನಂತ ಕೇಳ್ತಿದ್ದ ನೋಡಿ, ಶಶಿಧರ್ ಎಲ್ಲಿ ಅಂತ. ನಿಮ್ಮ ಪಪ್ಪನ ಹೆಸರು ಶಶಿಧರ?
ಸಂಜೆ ಆಗಿತ್ತಲ್ವಾ, ಸುಜಿತ್ತು ಬ್ರೆಡ್ ಟೋಸ್ಟ್ ಕೇಳ್ತಾ ಇರ್ತಾನೆ. ನನ್ನ ಹತ್ರ ಈ ಟೋಸ್ಟರ್ ಇದೆ, ಅದೇ ಇದು ಕೂಡ ಪ್ರೆಸ್ಟೀಜ್ದೆ ನನ್ನ ಹತ್ರ ಇರೋದು. ಇದರಲ್ಲಿ ಕೆಲವೊಂದು ಬಾರಿ ಸುಜಿತ್ಗೆ ಮಾಡಿಕೊಡ್ತಾ ಇರ್ತೀನಿ ಬ್ರೆಡ್ ಟೋಸ್ಟು. ಒಂದೊಂದು ಸಲ ಚೀಸ್ ಹಾಕ್ಕೊಡ್ತೀವಿ, ಒಂದೊಂದು ಸಲ ಜಾಮ್ ಹಾಕ್ಕೊಡ್ತೀವಿ, ಒಂದೊಂದು ಸಲ ಆಮ್ಲೆಟ್ಟು. ರೋಹಿತ್ ತಿಂತಾನೆ, ಸುಜಿತ್ ತಿನ್ನಲ್ಲ. ಸುಜಿತ್ಗೆ ಹಾಕ್ಕೊಟ್ಟಿದ್ದಾಯಿತು, ಅವ್ನು ತಿಂತಾ ಇದ್ದಾನೆ. ಇವಾಗ ಬೆಳಗ್ಗೆ ಇಡ್ಲಿ ಸಾಂಬಾರು ಮಾಡಿದ್ನಲ್ವ, ಅದ್ರ ಸಾಂಬಾರು ಸ್ವಲ್ಪ ಇತ್ತು, ಅದನ್ನು ಸ್ವಲ್ಪ ಬೇರೆ ಪಾತ್ರೆಗೆ ಹಾಕಿ ಕುಕ್ಕರ್ನ ತೊಳೆಯೋಕೆ ಹಾಕ್ಬಿಟ್ಟು ಅದನ್ನು ಕೂಡ ಸಾಂಬಾರು ಬಿಸಿಗೆ ಇಟ್ಟಿದ್ದೀನಿ. ಯಾಕೆಂದರೆ ರೋಹಿತ್ ಬರ್ತಾನೆ ಇವಾಗ ಊಟಕ್ಕೆ. ಅದಕ್ಕೆ ಮೊನ್ನೆ ನಾನು ಅರ್ಧ ಲೀಟರು ಬೆಣ್ಣೆನ ಕಾಯಿಸಿಟ್ಟಿದ್ದೆ. ಬಟ್ ನಾನೇನು ಮಾಡಿಬಿಟ್ಟಿದ್ದೀನಿ, ಇಷ್ಟು ದೊಡ್ಡ ಬಾಟ್ಲಿಗೆ ಸ್ಟೋರ್ ಮಾಡಿಬಿಟ್ಟಿದ್ದೀನಿ. ಗೊತ್ತಾಗಲಿಲ್ಲ, ಯಾವುದೋ ಜ್ಞಾನದಲ್ಲಿ ಇಷ್ಟು ದೊಡ್ಡ ಬಾಟ್ಲಿಗೆ ಹಾಕ್ಬಿಟ್ನಲ್ಲಪ್ಪ, ಬೇರೆದಕ್ಕೆ ಶಿಫ್ಟ್ ಮಾಡೋಣ ಅಂದರೆ ಮತ್ತೆ ಅದನ್ನು ತೊಳಿಬೇಕು, ಇರಲಿ ಬಿಡು ಖಾಲಿ ಆದಾಗ ಹಾಕ್ಕೊಂಡ್ರಾಯ್ತು ಅಂತ ಹಾಗೆ ಇಟ್ಟೆ. ಒಂದಷ್ಟು ಪಾತ್ರೆಗಳಿತ್ತು, ಅದು ಕೂಡ ತೊಳೆದಿದ್ದಾಯಿತು. ಇವಾಗ ಸಂಜೆ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ ನಾನು ಈವ್ನಿಂಗು. ಸಂಜೆ ಕಸ ಯಾವಾಗಲೂ ಅಷ್ಟೇ ಸಂಜೆ ಹೊತ್ತು, ಬೆಳಗ್ಗೆ ಕ್ಲೀನ್ ಆಗಿರುತ್ತೆ ಅಂದರೆ ಗುಡಿಸಿ ಒರೆಸಿ ಮಾಡಿರ್ತೀವಿ. ಸಂಜೆ ದೀಪ ಹಚ್ಬೇಕಲ್ವ 6 ಗಂಟೆಗೆ, ಹಾಗಾಗಿ ಒಂದು ಸಲ ಕಸ ಎಲ್ಲ ಹೊರಗಡೆ ಒಳಗಡೆ ಎಲ್ಲನೂ ಕಸ ಗುಡಿಸಿ ನಂತರ ಕೈಕಾಲು ಮುಖ ತೊಳೆದು ನಾನು ದೇವ್ರ ದೀಪನ ಹಚ್ಕೋತೀನಿ. ಸ್ನೇಹಿತರೆ, ಸುಮಾರು ಜನ ಕೇಳ್ತಾ ಇರ್ತೀರ ದೇವ್ರ ದೀಪಕ್ಕೆ ಯಾವ ಎಣ್ಣೆ ಬಳಸ್ತೀರಾ ಅಂತ. ಖಂಡಿತ ತೋರಿಸ್ತೀನಿ. ಸುಮಾರು ಒಂದಿಬ್ಬರು ಮೂರು ಜನ ಅದನ್ನೇ ಕೇಳ್ತಾ ಇದ್ದೀರಾ, ಯಾವ ದೀಪಕ್ಕೆ ಯಾವ ಎಣ್ಣೆ ಬಳಸ್ತೀರಾ ಅಂತ. ಖಂಡಿತ ನಾನು ಶೇರ್ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಅಂದರೆ ನಾನು ಗುರುವಾರ ಹೇಳ್ತೀನಿ ನಿಮಗೆ ಯಾವ್ಯಾವ ಪ್ಲ್ಯಾನು ಇದೆ, ಅಂದರೆ ತುಮಕೂರಿಗೆ ಹೋಗೋದಕ್ಕೆ ಏನೇನು ಪ್ಲ್ಯಾನ್ ಇದೆ ಅಂತ ಹೇಳ್ಬಿಟ್ಟು, ಏನೇನು ಕೆಲಸದ ಮೇಲೆ ಹೊರಟಿದ್ದೀನಿ ಅಂತ. ಇವಾಗ ಮನೆಯವರಿಲ್ಲ, ಗಟ್ಟಿ ಲೇಔಟ್ಗೆ ಹೋಗಿದ್ದಾರೆ. ಆಲ್ಮೋಸ್ಟ್ ಪೇಂಟಿಂಗ್ ಎಲ್ಲ ಮುಗೀತಾ ಬಂತು. ಒನ್ ಡೇ, ಇನ್ನು 1 ಡೇ 2 ಡೇಸ್ ಆಗ್ಬೋದು ಅಂತ ಭಾವಿಸ್ತೀನಿ. ಒಬ್ಬರು ವೀವರ್ಸು ನನಗೆ ಕಮೆಂಟ್ ಮಾಡ್ತಾಯಿದ್ರು, ನಮಗೆ ಬಾಡಿಗೆ ಮನೆ ಬೇಕು, ನಾವು ಗುಬ್ಬಿನಲ್ಲಿ ಹುಡುಕ್ತಾ ಇದ್ದೀವಿ ಶ್ವೇತಾ ಅವರೇ, ನಿಮ್ಮ ಮನೆ ನಮಗೆ ಕೊಡಿ ಅಂತ ಕೇಳ್ತಾಯಿದ್ರು. ಬಟ್ ಅವ್ರು ಯಾರು ಏನು ಅಂತ ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಅಂದರೆ ಮನೆ ಇರೋದು ಗಟ್ಟಿ ಲೇಔಟ್ನಲ್ಲಿ. ಬಾಡಿಗೆ ಯಾವುದೇ ಮಾತಾಡಬೇಕು ಅಡ್ವಾನ್ಸ್ ಆಗಲಿ ಅಂದರೆ ನನ್ನ ಹಸ್ಬೆಂಡ್ ಹತ್ರನೇ ಮಾತಾಡಬೇಕು. ಯಾಕೆ ಅಂತ ಅಂದರೆ ಮನೆ ವ್ಯವಹಾರಗಳಲ್ಲಾಗಲಿ ಅಥವಾ ಈ ಥರ ವಿಚಾರಗಳಲ್ಲಾಗಲಿ ನಾನು ತಲೆ ಹಾಕೋದಿಲ್ಲ. ಯಾಕೆ ಅಂದರೆ ಮನೆಯವರ ತೀರ್ಮಾನನೇ ಅಂತಿಮ ತೀರ್ಮಾನ.
ಇನ್ನು ಸುಜಿತ್ಗೆ ಹಾಲು ಬಿಸಿ ಮಾಡಾಕಬೇಕು.
ಹಾಗಾಗಿ ಅದೆಲ್ಲ ನಮ್ಮ ಮನೆಯವ್ರಿಗೇನೆ ಬಿಟ್ಬಿಟ್ಟಿರ್ತೀನಿ.
ನೋಡಿದ್ರೆ ಇವಾಗ ಬೆಳಗ್ಗೆ ಇಡ್ಲಿನ ಇವಾಗ ತಿಂದಿದ್ದಾನೆ. ಇನ್ನೂ ಒಂದು ಇಡ್ಲಿ ಬೇಕು ಅಂತ ಹಾಕ್ಸ್ಕೊಂಡು 2 ಇಡ್ಲಿ. ಸ್ಕೂಲ್ಗೆ ಹೋದಾಗ ಸ್ಟಾರ್ಟ್ ಆದಾಗಿಂದ ಅವನೇ ತಿನ್ನೋದು, ಚಕ್ಲು ಬಕ್ಕ ಹಾಕಿ ಕೂರೋದು. ಅವನಿಗೆ ಒಂದು ಸ್ವಲ್ಪ ಹಸಿವೆ ಜಾಸ್ತಿ ಆಗ್ತಿರುತ್ತೆ ಅನಿಸುತ್ತೆ ಸ್ಕೂಲ್ಗೆ ಹೋಗೋದ್ರಿಂದ. ಹಾಗಾಗಿ ಅವನೇ ಹಾಕಿಸ್ಕೊಂಡು ತಿಂಡಿ ಬೇಕು ಅಂತ ಯಾವಾಗಲೂ ಊಟ ಹಾಕ್ಕೊಡಿ, ತಿಂಡಿ ಹಾಕ್ಕೊಡಿ ಅಂತ ಕೇಳಿ ಕೇಳಿ ಹಾಕ್ಸ್ಕೊಂಡು ಊಟ ಮಾಡ್ತಿರ್ತಾನೆ. ಅದೊಂದು ನಮಗೆ ಖುಷಿಯಾಗುತ್ತೆ. ಇವಾಗ ನೋಡಿ ಅವನೇ ಇಡ್ಲಿ ಹಾಕ್ಸ್ಕೊಂಡು ತಿಂದ್ಬಿಟ್ಟು ಕೈ ತೊಳ್ಕೊಂಡು ಬಂದು, ಅವನು ತುಂಬ ಶಿಸ್ತು. ಅಂದರೆ ಮಕ್ಕಳು ನಾವು ಹೇಗೆ ಕಲಿಸ್ತೀವೋ ಹಾಗೆ. ಆಟ ಆಡ್ದಾಗೂ ಅಷ್ಟೇ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತಾನೆ, ಮತ್ತು ನ್ಯಾಪ್ಕಿನಿಂದ ಕೈ ಒರೆಸ್ಕೊಂಡು, ಮತ್ತು ಮುಖ ಸ್ಕೂಲಿಂದ ಬಂದ ತಕ್ಷಣ ಅವನೇ ಹೋಗಿ ಮುಖ ತೊಳ್ಕೊಂಬರೋದು, ಮತ್ತು ಟವಲಿಂದ ಮುಖ ಒರೆಸ್ಕೊಳ್ಳೋದು, ಇದೆಲ್ಲ ಮಾಡ್ತಾನೆ. ತುಂಬ ಶಿಸ್ತಾಗಿ ಮಾಡುತ್ತೆ ಎಲ್ಲನೂ ಕೂಡ. ಇವಾಗಲೂ ಕೂಡ ನೋಡಿ ಊಟ ಇಡ್ಲಿ ತಿಂದು ಪ್ಲೇಟ್ ತಗೊಂಡೋಗಿ ಸಿಂಕಿಗೆ ಹಾಕಿ ಹ್ಯಾಂಡ್ ವಾಶ್ ಮಾಡಿಕೊಂಡು ನ್ಯಾಪ್ಕಿನಿಂದ, ಅಂದರೆ ಡೈನಿಂಗ್ ಟೇಬಲ್ ಮೇಲೆ ಚಿಕ್ಕ ಚಿಕ್ಕ ಟವಲ್ಗಳು ಹಾಕಿರ್ತೀವಲ್ಲ ಅದನ್ನು ತೊಗೊಂಡು ಕೈ ಒರೆಸ್ಕೊಂಡು ಬಾಯಿ ಒರೆಸ್ಕೊಂಡು ಆಮೇಲೆ ಅಲ್ಲಿ ಇಟ್ಬಿಟ್ಟು ಬರ್ತಾನೆ.
ನೋಡಿ, ಸುಜಿತ್ ಸಿಗ್ತೀನಿ, ಸ್ವಲ್ಪ ಕೆಲಸಗಳಿದೆ. ಸುಜಿತ್ಗೆ ಸ್ವಲ್ಪ ಹಾಲು ರೆಡಿ ಮಾಡಿ, ಸ್ವಲ್ಪ ಬಟ್ಟೆಗಳಿದೆ, ಅದು ಮಡಚಬೇಕು. ಇದೆಲ್ಲ ಆದ ನಂತರ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಮಮ್ಮಿ, ನೀನು ಪಾಚಂಡ್ರಾ?
ಮೂಚು ಮೂಚು.
ಮೂಚು ಮೂಚು, ನಿಂದು ಮೂಚು.
ನಿನ್ನ ಮೂಚು.
ನಿಂದು ಮೂಚು. ಬಂಗಾರ ಕುಚ್ಚು. ನೋಡಿ, ಹೇರ್ ಆಯಿಲ್ ಅಪ್ಲೈ ಮಾಡಬೇಕಾಯ್ತು ಕೂದಲಿಗೆ, ಮರ್ತೇ ಬಿಟ್ಟಿದ್ದೀನಿ. ಒಂದೆರಡು ದಿವ್ಸಕ್ಕೊಂದ್ಸಲ ಕೂದಲಿಗೆ ಎಣ್ಣೆ ಹಚ್ಕೋತೀನಿ ನಾನು. ಸುಜಿತ್ ನೋಡಿ, ನಾವೇನೇನೆಲ್ಲ ಹೇಳ್ತಿರ್ತೀವಲ್ವ, ಅದಕ್ಕೆ ಅವನಿಗೂ ಹೇಳೋ ಅಂತ ಆಸೆ ಕೂತ್ಕೊಂಡು ನಾನು ಹಂಗೆ ಮಾಡಿದೆ, ಹಿಂಗೆ ಮಾಡಿದೆ. ರೋಹಿತ್ ಬಂದ. ಇವಾಗ ಎಕ್ಸಸೈಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಕೆಲಸ ಮಾಡೋದ್ರಲ್ಲೇ ಟೈಮ್ ಕಳೆದೋಯ್ತು. ಇನ್ನೇನು ಮಾಡಲಿ? ರೋಹಿತ್ ಇವಾಗ ಅವನ ಪಾಪ ಓದೋಕೆ ಕೂತ್ಕೊಂಡ್ಬಿಟ್ರಂತೂ ಕೆಳಗೆ ಊಟ ತಿಂಡಿಗೆ ಬರೋಕ್ಕೆ ಅವನಿಗೆ ಟೈಮ್ ಇರಲ್ಲ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾನೆ, ಯಾವಾಗಲೂ ಬರೆಯೋದು, ಓದೋದು. ಸೆಕೆಂಡ್ PU ಅಲ್ವಾ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಮ್ಯಾಗಿ ಮಾಡಿಕೊಡ್ರಿ ಮಮ್ಮಿ ಅಂತ, ಅದಕ್ಕೋಸ್ಕರ ಮ್ಯಾಗಿ ಮಾಡೋಣ ಬನ್ನಿ. ತುಂಬ ಅಪರೂಪಕ್ಕೆ ಮ್ಯಾಗಿ ಮಾಡಿಕೊಡ್ತೀವಿ, ಯಾವಾಗಲೂ ಮಾಡಿಕೊಡೋದಿಲ್ಲ. ಯಾಕೆ ಅಂದರೆ ಮತ್ತೆ ಅದೇ ಅಭ್ಯಾಸ ಆಗಿಬಿಟ್ರೆ ಸುಜಿತ್ತು ಮತ್ತು ಯಾವಾಗಲೂ ಡೈಲಿ ಅದನ್ನೇ ಕೇಳ್ತಿರ್ತಾನೆ. ಯಾವುದನ್ನು ಕೂಡ ಅತಿಯಾಗಿ ಕೊಟ್ಟರೆ ಒಳ್ಳೆಯದಲ್ಲ. ಹಾಗಾಗಿ ಈ ಪ್ಯಾಕೆಟ್ ಫುಡ್ಗಳೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಯಾವಾಗಾದರೂ ಒಂದು ಸಲ ಮಾಡಿಕೊಡ್ತೀನಿ, ಅಂದರೆ ತಿಂಗಳಿಗೆ ಒಂದೆರಡು ಬಾರಿ ಮಾಡಿಕೊಡ್ತೀನಿ ಅಂತ ಅಂದ್ಕೊಳ್ಳಿ. ಇದೆಲ್ಲ ಮನೆಯಲ್ಲಿ ಫ್ಯಾಮಿಲಿ ಪ್ಯಾಕು ಸ್ಟಾಕ್ ಇಟ್ಟಿರ್ತೀವಿ ಮನೆಯಲ್ಲಿ. ಯಾಕೆಂದರೆ ತುಂಬ ಟೌನು ದೂರ ಇರೋದ್ರಿಂದ ನಾವು ಕೇಳಿದ ತಕ್ಷಣ ಹೋಗಿ, ಮಕ್ಕಳು ಕೇಳಿದ ತಕ್ಷಣ ಹೋಗಿ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ದಿನಸಿ ಏನು ಮನೆಗೆ ತಿಂಗಳು ದಿನಸಿ ತರಿಸಿರ್ತೀನಲ್ಲ, ಅದ್ರ ಜೊತೆ ನಾನು ತರಿಸ್ಬಿಟ್ಟಿರ್ತೀನಿ. ಒಬ್ಬರು ಕೇಳ್ತಾಯಿದ್ರು ದಿನಸಿ ಬಗ್ಗೆ ಸ್ವಲ್ಪ, ತಿಂಗಳು ದಿನಸಿ ಬಗ್ಗೆ ಸ್ವಲ್ಪ ವೀಡಿಯೋ ಮಾಡಿ ಅಂತ. ಬಟ್ ಏನಾಗುತ್ತೆ ಅಂದರೆ ನನಗೆ ಅದು ದಿನಸಿ ತರಿಸಿದಾಗ ನನಗೆ ಅದು ಫ್ಲಾಶೇ ಆಗೋದಿಲ್ಲ ನಾನು ವೀಡಿಯೋ ಮಾಡೋದಕ್ಕೆ. ನೆಕ್ಸ್ಟು ನೋಡೋಣ, ನೆನಪಿಟ್ಕೊಂಡು ಅದನ್ನು ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ ಖಂಡಿತವಾಗಿಯೂ. ಇವಾಗ ಮ್ಯಾಗಿ ರೆಡಿ ಆಗ್ತಾಯಿದೆ. ಇದು ಏನಿದೆ ಅಂದರೆ ಇದು ತವಾ ಏನಿದೆ, ಇದು ಪ್ಯಾನು, ಇದು ತೊಗೊಂಡಿದ್ದೆ ನಾನು, ಯೂಸೇ ಮಾಡಿರಲಿಲ್ಲ. ಇವತ್ತೇ ಮೊದಲನೇ ಬಾರಿಗೆ ಯೂಸ್ ಮಾಡ್ತಾ ಇರೋದು. ಸುಮಾರು ಸ್ನೇಹಿತರೆ ಪ್ರೆಸ್ಟೀಜಿಂದ ಆಫರ್ ನಡೀತಾ ಇದೆ, ನಿಮಗೆ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ. ಯಾಕೆಂದರೆ ಅದು ಬಂದು ನಾನು ಮುಂಚಿತವಾಗಿ ನಿಮಗೆ ತಿಳಿಸ್ಬೇಕಾಗಿತ್ತು, ನನಗೆ ಮರ್ತೋಗಿತ್ತು. ಜೂನು ಜುಲೈ ಟೈಮಲ್ಲಿ ನಮಗೆ ಮೇಯಿಂದನೂ ಸ್ಟಾರ್ಟ್ ಆಗುತ್ತೆ ನಮಗೆ ಆಫರ್ಗಳು. ಅಂದರೆ ಕುಕ್ಕರು ಹಳೇದೇನಿದೆ ಕುಕ್ಕರು ಮತ್ತು ಸ್ಟೌವು ಇದು ಯಾವುದಾದ್ರೂ ಹಳೇದಿದ್ದರೆ ನೀವು ಅದನ್ನು ನೀವು ಎಕ್ಸ್ಚೇಂಜ್ ಆಫರಲ್ಲಿ ತೊಗೋಬೋದು, ಖಂಡಿತವಾಗಿಯೂ ನಿಮಗೆ ಯೂಸ್ ಆಗುತ್ತೆ. ಬೇಕಿದ್ದರೆ ಪ್ರೆಸ್ಟೀಜು ಶಾಪ್ಗಳಲ್ಲಿ ಹೋಗಿ ಕೇಳಿ, ಎಕ್ಸ್ಚೇಂಜ್ ಆಫರ್ ನಡೀತಾ ಇದೆ. ಖಂಡಿತ ನೀವೇನಾದ್ರು ಎಕ್ಸ್ಚೇಂಜ್ ಮಾಡಬೇಕು ಅಂತ ಇದ್ದರೆ ಖಂಡಿತ ಹೋಗಿ ಎಕ್ಸ್ಚೇಂಜ್ ಮಾಡಿ, ಆಫರ್ ಚೆನ್ನಾಗಿದೆ.
ತವ ತುಂಬ ಚೆನ್ನಾಗಿದೆ, ತಳ ಹಿಡಿಯೋದಿಲ್ಲ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.